ಬೀದರ್ ಇತಿಹಾಸ ನ್ಯೂಸ್ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ.
ಆಂದೋಲನಕ್ಕೆ, ಮಹಾಬೋಧಿ ಮಹಾವಿಹಾರ ಆಂದೋಲನಕ್ಕೆ ಜೈ, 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 ಜೈ ಭೀಮ್! ಜೈ, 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 ಜೈ ಭೀಮ್! हमारा हक मांगते, हम हमारा हक मांगते। बोध गया हमारा है, हमारा है, हमारा है, हमारा है। ಬೋಧ ಗಯಾ ಬೌದ್ಧರಿಗೆ ಕೊಡಿ, ಬೌದ್ಧರಿಗೆ ಕೊಡಿ। ಜೈ, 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 ಜೈ ಭೀಮ್! ಜೈ, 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 ಜೈ ಭೀಮ್!
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಏನು ಮಿಷನ್ ಮಹಾವೀರ್ ಮಹಾಬೋಧಿ ಮುಕ್ತಿ ಆಂದೋಲನ ಸಮಿತಿ ವತಿಯಿಂದ ಏನು ದಿಲ್ಲಿದಲ್ಲಿ ಏನು ನಡೆಯುತ್ತಿರುವ 12ನೇ ತಾರೀಕು ಏನು ದೊಡ್ಡ ಪ್ರಮಾಣದಲ್ಲಿ ಏನು ಮಹಾ ರ್ಯಾಲಿಯನ್ನು ನಡೀತಾ ಇದೆ. ಆ ರ್ಯಾಲಿಗೆ ನಮ್ಮ ಬೀದರ್ ಜಿಲ್ಲೆಯ ಬೌದ್ಧ ಅನುಯಾಯಿಗಳು ಸುಮಾರು ಜನ ಏನದಂದರೆ ಬೀದರ್ಲಿಂದ ತೆರಳ್ತಾ ಇದ್ದಾರೆ. ಆ ಆಂದೋಲನಕ್ಕೆ ಏನದಂತಂದರೆ ನಮ್ಮ ಜಿಲ್ಲೆಯಲ್ಲಿಂದ ಮತ್ತು ಬೆಂಗಳೂರಲ್ಲಿ ನಡೆದಂಥ ಹೋರಾಟ ಕೂಡ ಏನದಂದ್ರೆ ನಮ್ಮ ಜಿಲ್ಲೆಯ ಭಾಳಷ್ಟು ಜನ ಆ ಹೋರಾಟಕ್ಕೆ ಬೆಂಬಲನ ಸೂಚಿಸಿ ಸೇರಿದ್ದೀವಿ. ಮತ್ತು 12ನೇ ತಾರೀಕು, ಇದೇ ಬರುವ 12ನೇ ತಾರೀಕು ಕೂಡ ಏನದಂದರೆ ಬೀದರ್ಲಿಂದ 10ನೇ ತಾರೀಕು ಟ್ರೈನು ಹೊರಡ್ತಲಿದೆ. ಹಾಗಾಗಿ ನಮ್ಮ ಸಮಸ್ತ ಎಲ್ಲ ಉಪಾಸಕ ಉಪಾಸಕಿಯರು ಸಮಸ್ತ ಏನದಂತಂದರೆ ಆ ಸರಿಯಾದ ಸಮಯಕ್ಕೆ ಏನು ಟೈಮು, ಇಲ್ಲಿ ಬೆಳಗ್ಗೆ 9 ಗಂಟೆಗೆ ಅಂಬೇಡ್ಕರ್ ಸರ್ಕಲ್ ಹತ್ತಿರನೇ ಸೇರೋದಿದೆ. ನಾವು 10ರ ತನಕ ರೈಲ್ವೆ ಸ್ಟೇಷನ್ಗೆ ಹೋಗಬೇಕಾಗಿದೆ ಗೆಳೆಯರೆ. ಹಾಗಾಗಿ ಅಂದಿನ ದಿನಕ್ಕೆ ತಾವೆಲ್ಲರೂ ಏನದಂತಂದರೆ ಏನು ಟಿಕೆಟ್ದೆಲ್ಲ ಏನು ಅನುಕೂಲ ಆಗಿದಾವ, ಎಲ್ಲರೂ ಕೂಡ ಏನದಂದರೆ ಸಮಯಕ್ಕೆ ಬಂದು ಸರಿಯಾದ ತಮ್ಮ ತಮ್ಮ ಏನು ಟ್ರೈನ್ದು ಏನು ಅನುಕೂಲ ಇದೆ, ಆ ಟ್ರೈನ್ನ ಒಳಗಡೆ ತಾವೆಲ್ಲ ಸೇರಬೇಕಾಗಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಏನಪ್ಪ ಅಂದರೆ ಇದು ಭಾಳ ದೊಡ್ಡ ಮಹಾ ರ್ಯಾಲಿಯನ್ನು ಇದು ನಡೀತಾ ಇದೆ. ಈ ಮಹಾ ರ್ಯಾಲಿಯನ್ನು ದಿಲ್ಲಿ ದಿಲ್ಲಿದಲ್ಲಿ ಯಾಕೆ ನಡೀತಾ ಇದೆ ಅಂತ ಕಸಿ ಹೇಳಿದರೆ, ಕೇಂದ್ರ ಸರ್ಕಾರದ ಏನು ಈ ಸರ್ಕಾರ ಇದೆ, ಆ ಸರ್ಕಾರಕ್ಕೆ ಏನದ ಅಂತಂದರೆ ಒಂದು ದೊಡ್ಡ ಪ್ರಮಾಣದಲ್ಲಿ ಅವರು ಗಮನ ಸೆಳಿಬೇಕಂತ ಹೇಳಿ ನಮ್ಮ ಹೋರಾಟ ನ್ಯಾಯಯುತವಾಗಿ ನಮ್ಮ ಹೋರಾಟಕ್ಕೆ ಏನದ ಅಂತಂದರೆ ಜಯ ಆಗಲಿ ಅನ್ನೋದ ದೃಷ್ಟಿಯಿಂದ ಏನದ ಅಂದ್ರೆ ನಾವು ಭಾಳಷ್ಟು ಜನ ಸೇರಬೇಕಾಗಿದೆ ಗೆಳೆಯರೆ. ಇಡೀ ಭಾರತ ದೇಶ ತುಂಬ ಎಲ್ಲ ಏನದಂದ್ರೆ ಅಂದಿನ ದಿನ ಭಾಳಷ್ಟು ಜನ, ಲಕ್ಷಗಟ್ಟಲೆ ಜನ ಏನದಂದ್ರೆ ಸೇರುವಂಥ ನಿರೀಕ್ಷೆ ಇದೆ. ಹಾಗಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿಂದ ಕೂಡ ಏನದಂದರೆ ನಮ್ಮ ಎಲ್ಲರೂ ನಮ್ಮ ಕಪಿಲ್ ಅವರ ನೇತೃತ್ವದಲ್ಲಿ ಈ ಒಂದು ರ್ಯಾಲಿಯನ್ನು ನಡೀತಾ ಇದೆ. ಹಾಗಾಗಿ ಇದಕ್ಕೆ ತಾವೆಲ್ಲರೂ ಕೂಡ ಏನದಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಸೇರಬೇಕಾಗಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಭೀಮ್.